ಅಯ್ಯೋ, ಪಾಸ್ಪೋರ್ಟ್ ಸೈಜ್ ಎಲ್ಲ ಎಷ್ಟು ಮುದ್ದ ಕಾಣಿಸ್ತೀವಿ. ಇವಳು ಮಕ್ಳು ಬೆಂಕಿ ಹಾಕ. ಕ್ರಮ ಸಂಖ್ಯೆ 1, ಗೆಲುವು ನಂದು.
Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ ಕುಕ್ಕಿಂಗ್ ಚಾಲೆಂಜ್ ಅಂತ ಸಕ್ಕತ್ತಾಗಿದೆ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಅದು ಕೆಳಗಡೆ ಮೊಣ್ಣ ಅದು ಕಪ್ಪಾಗಬಾರ್ದು ಅಂತ ಆ ಥರ ಮೊರಳು ಹಾಕಿದ್ದೀವಿ. ಕಟ್ಟಿಗೆನೂ ತರಿಸಿದ್ದೀವಿ ನೋಡಿ. ಎಷ್ಟೆಲ್ಲ ರಿಸ್ಕ್ ತೊಗೊಂಡು ಮಾಡ್ತಾಯಿದ್ದೀವಿ ಅಂದರೆ ಎಲ್ಲನೂ. ಈಗ ಹೊಸ ಮನೆ ಕಟ್ತಾ ಇದ್ದಾರೆ ಇಲ್ಲಿ ನಮ್ಮ ಮನೆ ಹತ್ರ. ಅಲ್ಲಿಂದ ಇಟ್ಟಿಗೆ ಎಲ್ಲ ತೊಗೊಂಡು ಎಮ್ ಸ್ಯಾಂಡೆಲ್ಲ ಎತ್ತಿಸ್ಕೊಂಡು ನಮ್ಮ ಥರ್ಡ್ ಫ್ಲೋರಿಗೆ ತೊಗೊಂಬಂದಿದ್ದೀವಿ. ಥರ್ಡ್ ಫ್ಲೋರಿಗೆ ತೊಗೊಂಬಂದು ಎಲ್ಲ ಇಲ್ಲಿ ಇಟ್ಟಿದ್ದೀವಿ. ನನ್ನ ಮಗ ಎಕ್ಸಾಮ್ ಅಂತ ಓದ್ಕೋತಾ ಇದ್ದಾನೆ ನೋಡಿ.
ಅರ್ಥ ಆಯ್ತು ಅನ್ಸುತ್ತೆ.
ಬನ್ನಿ, ಈಗ ಒಲೆಯಲ್ಲಿ ಒಂದು ಹೊಸ ಥರ ಅಡುಗೆ ಮಾಡೋಣ ಅಂತ. ಆ್ಯಂಡ್ ಒಲೆಯಲ್ಲಿ ನಾವು ನಾರ್ಮಲ್ ಪಾತ್ರೆಯಲ್ಲಿ ಮಾಡ್ತಾಯಿಲ್ಲ, ನಾವು ಮಡಿಕೆ ಬರುತ್ತಲ್ಲ, ಆ ಮಡಿಕೇಲಿ ಮಾಡ್ತಾಯಿದ್ದೀವಿ. ಪಾಟ್, ಈ ಥರ ಪಾಟ್. ಇಮಾನಿ ಮತ್ತು ಸದ್ವಿಕ್ ಅಡುಗೆ ಮಾಡೋದು, ನಾನು ಮತ್ತು ಬಿಂದು ಹೆಲ್ಪ್ ಮಾಡೋದು. ಇಮಾನಿಗೆ ನಾನು ಹೆಲ್ಪ್ ಮಾಡ್ತಾಯಿದ್ದೀನಿ, ಬಿಂದುಗೆ ಸಾರಿ, ಹ್ಞೂ, ಇವಳು ಇಮಾನಿಗೆ ಹೆಲ್ಪು, ನಾನು ಸದ್ವಿಕ್ help.
ನಾನು ಇಮಾನಿಗೆ ಹೆಲ್ಪ್ ಮಾಡೋದು.
Sadvik, are you ready? Look at the camera. Are you ready?
Yes.
ಹ್ಞೂ, ಇವರೇ ಕ್ಯಾಮ್ರಾಮ್ಯಾನ್ ಇವತ್ತು. ಕ್ಯಾಮ್ರಾಮ್ಯಾನ್ ಇವತ್ತು. ವಿಡಿಯೋ ಮಾಡ್ತಿದ್ದಾನೆ. ಹಾಂ, ಹೇಳು ರೌಡಿ. ರೌಡಿ ಅಲ್ಲ, ಆ್ಯಕ್ಚುಲಿ ಅವನ ಹೆಸರು ಜೈ ಪ್ರಕಾಶ್ ಅಂತ. ನಾವು ನಿಕ್ ನೇಮಲ್ಲಿ ಸುಮ್ಮನೆ ಆ ಥರ ಕರೆಯೋದಷ್ಟೇ. ನೆಕ್ಸ್ಟು ಇಲ್ಲೊಬ್ಬ ಕಟ್ಟಪ್ಪ ಇದ್ದಾರೆ, ಇವರು ನಮ್ಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಅಲ್ಲೊಬ್ಬ ಬಾಹುಬಲಿ ಇದ್ದಾರೆ. ಇವರು ಇಷ್ಟು ಜನ ಇವತ್ತು ಮಕ್ಕಳ ಸೈನ್ಯ ಜೊತೆ ನಾವಿವತ್ತು ಕುಕ್ಕಿಂಗ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಬನ್ನಿ, ಹೇಗಿರುತ್ತೆ ಏನು ಅಂತ ನೋಡೋಣ. ಇದೇ ಅದು ಮಡ್ಕ, ಇವರು ವಾಶ್ ಮಾಡ್ಕೊಂಬರಕ್ಕೆ ಹೋಗಿದ್ರು. ಅಲ್ಲಿ ಟೂ ಇದೆ
ಮಡ್ಕ
ಮಡಿಕೆ ಅವ್ರ ಮಡ್ಕ, what ever.
ಮಡ್ಕ.
ಇವಾಗ ನಾನು ಕ್ಯಾಮ್ರಾನ ಜೈ ಪ್ರಕಾಶ್ಗೆ ಹ್ಯಾಂಡ್ ಓವರ್ ಮಾಡ್ತಾ ಇದ್ದೀನಿ.
ಚಿಕನ್ ಸುಕ್ಕ ಮಾಡ್ತಿದ್ದೀವಿ.
ಫ್ರೆಂಡ್ಸ್, ಇವಾಗ ನಾನಿಲ್ಲಿ ಚಿಕನ್ ಬಿರಿಯಾನಿ ಮತ್ತು ಚಿಕನ್ ಗ್ರೇವಿ ಮಾಡೋಣ ಅಂತ ಹೆಲ್ಪ್ ಮಾಡ್ತಾ ಇದ್ದೀನಿ.
ಬಾ, ನಾನ್ ಮೇನಾಗಿ ಮಾಡ್ಬೇಕು ಇವಾಗ.
ಇಮಾನಿ ವೇಟ್. ಈಗ ಇದು ಆ್ಯಕ್ಚುಲಿ ನನಗೆ ಅಷ್ಟು ಏನಪ್ಪ ಒಲೆ ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತ ಗೊತ್ತಿರಲಿಲ್ಲ. ಆ್ಯಕ್ಚುಲಿ ರೌಡಿ ಮತ್ತು ಕಟ್ಟಪ್ಪ ಬಾಹುಬಲಿನ ಹೆಲ್ಪ್ ಮಾಡಿದ್ದು. ಈಗಲೂ ಅಷ್ಟೇ, ನಮಗೆ ಸ್ವಲ್ಪ ಒಲೆ ಹಸೋದಕ್ಕೆ ಅವರೇ ಹೆಲ್ಪ್ ಮಾಡ್ತಾರೆ. ಅವರಿಗೂ ಅವ್ರು ಹೆಲ್ಪ್ ಮಾಡ್ತಾರೆ, ನಮಗೂ ಅವ್ರು ಹೆಲ್ಪ್ ಮಾಡ್ತಾರೆ. ಬಟ್ ಆದಷ್ಟು ನಾನು ಟ್ರೈ ಮಾಡ್ತೀನಿ. ಓ,
ಅಲ್ಲಿ ಅಲ್ಲಿ ಅವ್ರಿಗ ಅವೆಲ್ಲ ಆಗಲ್ಲ, ಅವೆಲ್ಲ ಮಾಡಕ್ ಆಗಲ್ಲ.
ಒಲೆ ಹಸೋದಕ್ಕೆ ರೆಡಿ ಮಾಡ್ಕೊತಾ ಇದ್ದಾರೆ. ಏನೇನೋ ಹಾಕಿದ್ದಾರೆ.
ಅದಕ್ಕೆ ಅವ್ರಿಗದು ಕುತ್ಕೊಂಡ್ಬಿಟ್ರೆ ನಾವೇ ಹೆಲ್ಪ್ ಮಾಡ್ಬೇಕು.
ಒಂದು ಅವರಿಗಂತ ಕೊಡು.
ಮಾತಾಡ್ಬೇಡಿ. ಮಳೆ ಬೇರೆ ಬರ್ತಾ ಇದೆ ನೋಡಿ ಗಾಯ್ಸ್, ಮಳೆ ಬರ್ತಾ ಇದೆ. ಮಳೆಯಲ್ಲೂ ನಾವು ಆಲ್ರೆಡಿ ಪ್ಲ್ಯಾನ್ ಮಾಡಿಬಿಟ್ಟಿದ್ವಿ, ಬಟ್ ಮಳೆ ಬರ್ತಾ ಇದೆ. ಸೊ ಏನೂ ಮಾಡೋಕ್ಕಾಗಲ್ಲ, ಹಂಚಿದೆ, ಸೊ ನೋ ಪ್ರಾಬ್ಲಮ್. ಗಾಳಿ ಬರ್ತಾ ಇಲ್ಲ, ಅದೇ ಏನೇನೋ ಮಾಡ್ತಾ ಇದ್ದಾನೆ. ಆ್ಯಕ್ಚುಲಿ ನಿಮ್ಮ ಮನೇಲೂ ಮಾಡ್ತಿರ್ತಾರೆ ಅಂತ ಇವನು ಅವಾಗ ಅವಾಗ. ಒಳ್ಳೆ ನಮ್ದು ಹತ್ಕೊತಾ ಇದೆ. ಇನ್ನು ಅವ್ರದ್ದು ಬಾಹುಬಲಿ.
ಇಡು ಇಡು ಹಂಗೆ ಇಡು.
ಏ ಇಮಾನಿ ಏನು ಹೆದ್ರ್ಕೊಬೇಡಿ, ಸರಿಯಾಗಿ ಕುತ್ಕೋ ಇಮಾನಿ. ಇಮಾನಿ ಫುಲ್ ಹೆದ್ರ್ಕೊಂಡಿದ್ದಾಳೆ.
ಇಲ್ಲೆಲ್ಲ ಆಗೈತು.
ಓ ಪರವಾಗಿಲ್ಲ ಬಾಹುಬಲಿ.
ಮೇಲ್ಗಡೆ ಪೇಪರ್ ಉರಿತೈತೆ.
ಯಾಕೋ ಅದು ಹಂಗೆ ಇಟ್ಕೊಬೇಕಾ? ಫ್ರೆಂಡ್ಸ್, ಒಲೆ ಹಚ್ಚಿದೀವಿ, ಇಲ್ಲಾಂದ್ರೆ ಸ್ವಲ್ಪ ಡ್ರೈ ಆಗಲಿ ಸ್ವಲ್ಪ. ಅದ್ರೊಳಗಡೆ ಬಾ, ಒಳಗಡೆ ಬಂದು ತೋರ್ಸು.
ಕಣ್ಣೊಳಗಿದ್ದ ಕಣ್ಣು ಮುಚ್ಕೊಂಡಪ್ಪ ನೀನು.
ಅದೆಲ್ಲ ಸ್ವಲ್ಪ ನೀರಿದೆಯಲ್ಲ, ಅದೆಲ್ಲ ಡ್ರೈ ಆಗಲಿ ಅಂತ ಅದಾದ್ಮೇಲೆ ಆಯಿಲ್ ಹಾಕ್ತೀನಿ.
ಇಲ್ಲಿ ಪೇಪರ್ ಆಂಟಿ ಅದೆತ್ತಿ ಅಂತ ಮಾಡಿ.
ಸ್ವಲ್ಪ ಕಾಯಿ
ಸಿಮೆಂಟ್ ಜೊತೆ ಬರುತ್ತೆ, ಸಿಮೆಂಟ್ ಚೀಲ ಈ ತರ ಗಾಯ್ಸ್, ನಮ್ದು ಆಗ್ತಾನೆ ಇಲ್ಲ, ಅವ್ರದೆಲ್ಲ ಸ್ಟಾರ್ಟೇ ಆಗೋಗೈತೆ ಆಲ್ರೆಡಿ.
ಅಲ್ಲೇ ಕುತ್ಕೊಂಡು ಹೊಗೆ ಬರುತ್ತೆ.
ನನ್ ಮಾಡ್ಬೇಡ, ನನ್ ಆಯ್ತಲ್ಲ. ಫಸ್ಟ್ ಟೈಮ್ ಮಾಡ್ತಾ ಇರೋದು.
ನಮ್ದು ಆರೋಗ್ಯದ ಫ್ರೆಂಡ್ಸ್, ಇಲ್ಲಿ ತೋರಿಸಿ. ನಮ್ ಸ್ಟವ್ ಚೆನ್ನಾಗಿ ಉರಿತಾ ಇತ್ತು ಫ್ರೆಂಡ್ಸ್, ಆರೋಗ್ಯದ.
ಯಾಕ ಇರೇ
ಊದ್ಬೇಡಿ, ಇವನೇ ಊದಿ ಊದಿ ಆರಿಸ್ಬಿಟ್ಟ.
ಚಿನ್ನ
ನಾನು
ಇರು ಚಿನ್ನ ಸ್ವಲ್ಪ ಹೊತ್ತು. ಇರು. ಆಯಿಲ್ ಈರುಳ್ಳಿ ಹಾಕ್ತಾರೆ.
ಹತ್ರಕ್ಕೆ ಹೋಗೋ.
ತಗೋ ಮಾಡುವ ಆಯ್ತಲ್ಲ. ಯಾರು ಫಸ್ಟ್ ಫಿನಿಶ್ ಮಾಡ್ತಾರ ನೋಡೋಣ. ಅಮ್ಮ ಮಗ ಜಗಳ ಆಡ್ತಿದ್ದಾರೆ.
ಸುಮ್ಮನೆ ಕೆಟ್ಟೋಯ್ತು ಕೆಟ್ಟೋಯ್ತು, ಸುಮ್ಮನೆ ಇರು.
ನಮ್ದು ಈರುಳ್ಳಿ ಬೇಯ್ತಾ ಇದೆ,
ಚೆನ್ನಾಗಿ ಬೇಯಿಸೋಣ ಗೈಸ್ ನನ್ಗೆ.
ಸ್ವಲ್ಪ ಫ್ರೈ ಆಗ್ಬೇಕು.
ಹಾಕ್ಬಿಡ ಹಾಕ್ಬಿಡ.
ಇದು ಸುಕ್ಕ ಮಾಡ್ತಾ ಇದ್ದೀವಿ ಫಸ್ಟ್ ಚಿಕನ್.
ನಾವ್ ಲಾಸ್ಟ್ ಅಲ್ಲಿ ಸ್ಟಾರ್ಟ್ ಮಾಡಿದ್ಕೆ ನಮ್ದೇ ಗೈಸ್ ಫಸ್ಟ್ ಆಗ್ತಿರೋದು. ಅವ್ರು ಫಸ್ಟ್ ಸ್ಟಾರ್ಟ್ ಮಾಡಿದ್ರಲ್ಲ.
ಫಸ್ಟ್ ಚಿಕನ್ ಸುಕ್ಕ ಮಾಡ್ಕೊಬಿಡೋಣ.
ನಾನು ಫಸ್ಟ್ ಟೈಮ್ ಪಾಟಲ್ಲಿ ಮಾಡ್ತಿರೋದು.
ಇರೋ ಇರೋ ಸ್ವಲ್ಪ ಫ್ರೈ ಆಗ್ಲಿ ಬಿಡು, ಅದು ನಂಗೆ ಹಾಕ್ತೀನಿ.
ನಮ್ದೇನು ಗೋವಿಂದ ಫ್ರೆಂಡ್ಸ್, ನಮ್ದು ಅವ್ರ ಕಣ್ಣು ಹಾಕಿದ್ರೆ ಫ್ರೆಂಡ್ಸ್ ಅವ್ರು. ನಮ್ದು ಫಸ್ಟ್ ಹತ್ಕೊಂಡಿದೆ ಅಂತ ಹೇಳಿ.
ಮಳೆ ಬೇರೆ ಬರ್ತಾ ಇದೆ ನೋಡಿ. ವಾವ್, ಒಳ್ಳೆ
ಎದ್ದಳು ಸ್ವಲ್ಪ, ಎದ್ದಳ ಒಂದ್ ಸ್ವಲ್ಪ ಹೊತ್ತು.
ಆ ಮಳೆಯಲ್ಲಿ ಪಾಟ್ ಗೈಸ್.
ಪಾಟ್ ಬಿರಿಯಾನಿ ಮಾಡ್ತಿದೀವಿ.
ಅಪ್ಪ
ಹೊಗೆ ಹೊಗೆ ಹೊಗೆ. ಇಲ್ಲಿ ಡ್ಯಾನ್ಸ್ ಡ್ಯಾನ್ಸ್ ನೋಡಿ ಹೊಗೆಗೆ.
ಆ ಕಡೆ ಹೋಯ್ತೀನಿ, ಆ ಕಡೆ ಬರ್ತೈತಾರಪ್ಪ.
ಮಾಡು ಮಾಡು, ಫ್ರೈ ಮಾಡು.
ಏ ಕಾಲ ಕುಟಲಲ್ಲಿ
ಈ ಕಡೆ ಹುಷಾರ್.
ಸದ್ವಿಕ ಬೈಕ್
ಹೋಗಿ.
ಏ, ಆಮೇಲೆ ಕಣ್ಣಾಕ್ಬಿಡಪ್ಪ, ನಮ್ಗೆ ಚೆನ್ನಾಗ್ ಬರಲ್ಲ.
ಹೊರ್ಡ್ಬಾ ಜಲ್ದಿ.
ಹೋಗ್ ಸುಮ್ನೆ, ಬೇರೆ ಟೀಮ್ ಬರ. ನಾವೆಲ್ಲ
ಸೀರಿಯಸ್ ಆಗಿ ಅಪ್ಪ, ನಂದಂತೂ ಒಲೆನ ಕೆಟ್ಟಾಗಿ ಕಣ್ಣೆಲ್ಲ ಉರಿ ಬಂದಿದೆ.
ಸ್ವಲ್ಪ ಇದಾಕು, ಟೊಮೊಟೊ ಹಾಕು ಇನ್ನೊಂದು ಸ್ವಲ್ಪ. ನಮ್ದು ಹೆಂಗ್ ಬರ್ತತೆ?
ಇಲ್ಲಿ ಮಾಡಿ, ವಿಡಿಯೋ ಮಾಡಿ. ಇವ್ರಿಲ್ಲ ಅಂದ್ರೆ ದೇವರನ್ನ ನಾವು ಮಾಡಕ್ಕಾಗ್ತಾ ಇರ್ಲಿಲ್ಲ ಫ್ರೆಂಡ್ಸ್. ಸೀರಿಯಸ್ಲಿ ನಾನು ಮಾಡಕ್ಕಾಯ್ತಾ ಇರ್ಲಿಲ್ಲ.
ಒಂದ್ ಪೇಪರ್ ಕೊಡಿ ಇಲ್ಲಿ.
ಪೇಪರ್ ಹಾಕೊಳ ನಾನು ತೋರ್ಸು. ಗೈಸ್, ನಮ್ದು ಹತ್ತನೇ ಇಲ್ಲ ಸ್ಟವ್. ಸೊ ವೆಯ್ಟ್ ಮಾಡ್ತಾ ಇದ್ದೀನಿ. ಕಣ್ಣೆಲ್ಲ ರೆಡ್ ಆಗಿದೆ, ಎಲ್ರಿಗೂ ಆಗಿದೆ. ಸೊ ವೆಯ್ಟ್ ಮಾಡ್ತಾ ಇದ್ದಾರೆ. ಫ್ರೆಂಡ್ಸ್, ನಮ್ದು ಉರಿಲೇ ಇಲ್ಲ, ಅವ್ರು ಸ್ವಲ್ಪ ಉರಿತಾ ಇದೆ. ಅವ್ರಾದ್ಮೇಲೆ ನಾವು ಅಲ್ಲೇ ಮಾಡ್ಕೊಂತೀವಿ.
ಸೂಪರ್ ಆಗಿದೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ಟ್ವಿಸ್ಟ್ ಮೇಲೆ ಟ್ವಿಸ್ಟ್. ಎರಡನೇ ಭಾಗ ವೆಯ್ಟ್ ಮಾಡ್ಬೇಕು ನಾವು.
ಸ್ವಲ್ಪ ಸ್ಟಾಪ್ ಆಯ್ತು, ಏನು ಮಾಡೋಕ್ಕಾಗಲ್ಲ. ಫಸ್ಟ್ ಟೈಮ್ ಮಾಡಿದ್ದು, ನಿಮಗೋಸ್ಕರ ನಾವು ಏನಾದರೂ ಮಾಡೋಣ ಅಂತ ಮಾಡಿದೆ, ಸ್ಟಾಪ್ ಆಯ್ತು. ಏನು ಮಾಡ್ತಾರೆ?
ಅಲ್ಲ.
ಅದಲ್ಲಿ ಕೂಡ
ಇಲ್ಲ,
ಪರಿಸ್ಥಿತಿನ ನಮ್ಮ ವಿಮಾನಿಂದ ಕಣ್ಣು ಉರಿತಾ ಇದೆ, ಕಣ್ಣೇ ಬಿಡೋಕಾಯ್ತಾ ಇಲ್ಲ. ಆಕ್ಚುಲಿ ಏನಂದ್ರೆ, ಏನ್ ಮಿಸ್ಟೇಕ್ ಮಾಡಿದ್ವಿ ಅಂದ್ರೆ ಗೊತ್ತಿಲ್ಲ. ಸೀರಿಯಸ್.
ವಿನಾದವ್ರಿಗೇನು? ವಿನಾದವ್ರಿಗೆ
ರೌಡಿ ಇಲ್ಲ, ಸದ್ಬಿಡಿ ಕೆಲ್ಸ್ಬಿಡು ಅಲ್ಲೋಗ.
What ever, ಅದು ಲಕ್ಕ ಅಲ್ವಾ ಚಿನ್ನಿ?
ಲಕ್ಕಂತಲ್ಲ.
ಅಲ್ವಾ ಚಿನ್ನಿ? ಈಗ ನಾವು ಗೆಲ್ತಾ ಇದೀವಲ್ಲ.
ಹೊಗೆ ಏನಕ್ಕೆ ಅಂತ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಹೊಗೆ. ಏನಕ್ಕೂ
ಅಲ್ಲಿಂದ ಬರ್ತಿರೋದು.
ಗಾಳಿ.
ಅಲ್ಲಿ ಹೊಗೆ ಐತೆ.
ಗಾಳಿ ಅದು.
ಮಸಾಲೆ ಹಾಕ್ತೀವಿ. ಇನ್ನೊಂದ್ಸತಿ ಪಾಟ್ ಬಿರಿಯಾನಿನೂ ಮಾಡಲ್ಲ.
ಗೀಟ್ ಬಿರಿಯಾನಿ.
ಸಾಲ್ಟ್ ಹಾಕ್ದ?
ಸಾಲ್ಟ್ ಹಾಕಂಗಿಲ್ಲ ಇದ್ರಲ್ಲ. ತೆಗಿಲಾಕ. ನಿಮ್ದೇ ಅಲ್ವಾ ಫಸ್ಟ್ ಹಚ್ಚಿದ್ದು? ಏನಾಯ್ತು ನಿಮ್ದು?
ಕನ್ನ.
ಕಣ್ಣಾಕಿದ್ದವಳು.
ಯಾರು ಕಣ್ಣಾಕಿದ್ದು?
ನೀನೆ.
ನಾನು? ಯಾರು ಕಣ್ಣಾಕಿದ್ ಕವಿ?
ಬಿಂದುಶ್ರೀ.
ನೀನು ಕಣ್ಣಾಕಮ್ಮ.
ಹ್ಞೂ, ಕಣ್ಣಾಕ್ತೀನಿ.
ನೋಡಿ ಫ್ರೆಂಡ್ಸ್, ಇದೇನಾರು ಕೆಟ್ಟೋದ್ರೆ ಅವಳ ಮೇಲೆ, ಕವಿ ಮೇಲೆ ಇದು ಕೆಟ್ಟೋದ್ರೆ.
ಕೆಟ್ಟೋಗಿದೆ.
ಎಲ್ಲರ ಸಿಚುಯೇಷನ್.
ಚೂರು ಹಿಂದಕ್ಕೆ ಇಟ್ಕೊಳ್ಳೋಣ, ಈಟ್ಗೆ ಹತ್ತಿಟ್ಕೊಂತಾರೆ.
ಏನಾರು ಕೆಟ್ಟೋದ್ರೆ ಇವನ್ ಮೇಲೆ.
ಕುತ್ಕೊಳ.
ಮಳೆ ಬರ್ತಿದೆ.
ಇರು ಕೆಳಗೆ.
ಅದರಲ್ಲಿ ಇಷ್ಟು ಕಷ್ಟಪಡ್ತಿದ್ದೀವಿ ಗಾಯ್ಸ್.
ಇವ್ರುಗಳೇ ಸರಿಯಾಗಿ ಆಗ್ತಿಲ್ಲ, ನಾವು ಅಪರೂಪಕ್ಕೆ.
ಅವ್ರಿಗಂದ್ರೆ ಇವಾಗ ಅಭ್ಯಾಸ ಇಲ್ಲ, ಮನೇಲಿ ಮಾಡೋದಲ್ಲ ಅನ್ನ, ಇದು ಕುಕ್ಕರಲ್ಲಿ ಮಾಡ್ತಾರೆ. ನೀರ್ ಒಲೆ ಮಾತ್ರ.
ಹೌದಾ, ಸ್ಟವಲ್ಲಿ ಮಾಡ್ತೀರಾ?
ನೀರ್ ಮಾತ್ರ
ಅವರು ಗ್ಯಾಸ್ ಐತೆ.
ನೀರ್ ಬೇಕನಾ? ಅಲ್ಲೇ ಐತೆ ನೋಡಲ್ಲ.
ಚೆನ್ನಾಗಿ ಮಿಕ್ಸ್ ಆಗ್ತೈತಿ. ಅವ್ರ ಒಲೆ ವರ್ಕ್ ಆಗ್ತಿಲ್ಲ ಅನ್ಬಿಟ್ಟು ನಮ್ಮ ಒಲೆಲಿ ಮತ್ತೆ ಮಾಡ್ತಾರಂತೆ ಗೈಸ್.
ಏ ಕುತ್ಕೋ ಕುತ್ಕೋ ಕುತ್ಕೋ.
ನೋಡಿ, ಆಗದೆ ಆದವ್ರು ಹೀಗೆ ಮಾತಾಡೋದು.
ಹೌದೌದು ಫ್ರೆಂಡ್.
ಹೌದಾ ಫ್ರೆಂಡ್ಸ್, ಈಗ ನಾವು ಟವಲ್ ಮಾಡ್ತೀವಿ ನೋಡ್ಕಿಂತ ನೋಡಿ.
ಹಾ ನೋಡ್ತಾರೆ.
ಸ್ಟೌವಲ್ಲಿ ಮಾಡಿದ್ರೆ ಗೆಲ್ಲಲ್ಲ ನೋಡು, ಈ ತರ ಮಾಡ್ಬೇಕು.
ಅಲ್ಲಿ ಮೆನ್ಷನ್ ಮಾಡಿರೋದು ಪಾಟ್ ಅಲ್ಲಿ ಮಾಡ್ಬೇಕು ಅಂತ. ಯಾರು ಮೆನ್ಷನ್ ಮಾಡಿರೋದು?
ಹ್ಮ್.
ಪಾಟ್ ಅಲ್ಲೇ ಮಾಡ್ತೀವಿ, ಸ್ಟೋವ್ ಅಲ್ಲಿ ಪಾಟ್ ಇಡ್ತೀವಿ.
ಸ್ಟವ್ ಅಲ್ಲ, ಅದರಿಂದನೇ ಮಾಡ್ಬೇಕು. ನಾವೆಲ್ಲ ಎಷ್ಟು ಕಷ್ಟಪಟ್ಟು ಮಾಡ್ತಿಲ್ವಾ?
ಏನ್ ಇದ್ರಲ್ಲೇ ನೀವು ಮಾಡಿ, ನೀವು ಕಷ್ಟಪಟ್ಟು ನಮ್ಗೆ ಈಸಿಯಾಗಿ ಮಾಡ್ತೀರಾ.
ನೀವಲ್ಲ ಇದೇನು ಟವಲ್ ಮಾಡ್ತೀರಾ ಅಂತಿದ್ರಿ ಈಗ ತಾನೇ.
ನಾವ್ ಹೇಳೇ ಇಲ್ಲ, ನಾವು ಸುಳ್ಳು ಹೇಳಲ್ಲ,
ಸುಳ್ಳ ನಾವು ಸುಳ್ರಲ್ಲ.
ಸುಳ್ಳಾಡಲ್ಲ, ಅವ್ನು ಸುಳ್ಳಾಡಲ್ಲ.
ಸುಳ್ಳಾಡಲ್ಲ ನಾವು.
ಸುಳ್ಳ. ಹೆಂಗ್ ಮಾತಾಡ್ತಾನೆ? ಇನ್ನ ಫಸ್ಟ್ ಸ್ಟ್ಯಾಂಡರ್ಡು, ಏನು ಮಾತಾಡಕ್ ಬರಲ್ಲ ಇಲ್ಲ.
ಇದು
ಇದೇನಕ್ಕೋಸ್ಕರ ಮಾಡ್ತೀರ ಗೊತ್ತಾ? ಅವ್ರಿಗೆಲ್ಲ ಎಕ್ಸಾಮ್ ಮುಗೀತಿವತ್ತು. ಹೆಂಗ್ ಮಾಡ್ದೆ ಚಿನ್ನ ಎಕ್ಸಾಮು?
ಚೆನ್ನಾಗಿ ಬರ್ದಿದ್ದಾನೆ.
ಚೆನ್ನಾಗಿ ಮಾಡಿದ್ವಿ.
PTM ಕರೆದಾಗ ಗೊತ್ತಾಗುತ್ತೆ ಫ್ರೆಂಡ್ಸ್. PTM ಕರೆದಾಗ ಅವಳು ಚೆನ್ನಾಗಿ ಮಾಡಿದಾಳೆ ಇಲ್ವಾ ಅಂತ ಗೊತ್ತಾಗುತ್ತೆ.
ಹೆಂಗ್ ಮಾಡ್ದಪ್ಪ, ಹೆಂಗಿತ್ತಪ್ಪ? ಇರು ಇರು, ಎಕ್ಸಾಮ್ ಪೇಪರ್ ಹೇಗಿತ್ತು?
ಈಸಿ ಈಸಿ
ಈ ಸತಿ ನಿಮ್ಮ ಪಪ್ಪ ಬರುತ್ತೆ.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಈ ಸಲ ಹೀಗೆ ಬಿಡ್ಬೇಡಿ.
ಈಸಿಯಾಗಿ ಇತ್ತಲ್ಲ, ಚೆನ್ನಾಗಿ ಮಾಡಿದ್ಯಲ್ಲ, ಪಾಪ ಬರುತ್ತೆ ಬಿಡು.
ಹಾ, ರಿಯಾಕ್ಷನ್ ನೋಡಿ. ನಿಮ್ಮ ಪಪ್ಪ ಬರ್ಬೇಕಾ, ನಿಮ್ಮಮ್ಮ ಬರ್ಬೇಕಾ?
ಅಮ್ಮ.
ಹಂಗ ನಿಮ್ಮ ಪಪ್ಪನೇ ಬರೋದು.
ಅಲ್ಲೋಗು ಕಟ್ಟಪ್ಪ, ಹಂಕುತನಲ್ಲ ಕಣ್ಣೀರ್ ಬರಲ್ಲ ಜಾಸ್ತಿ.
ಸುಕ್ಕ ನೀರೆಲ್ಲ ಇದೆಲ್ಲ ಜಾಸ್ತಿ.
ಡ್ರೈ ಆಗ್ಬೇಕಾ, ಹೇಗ್ ಬೇಕು?
ಹಂಗೆ ಇರ್ಲಿ. ನಾವು ಬರೀ ರೈಸ್, ನಾವೆಲ್ಲ ಚಿಕ್ಕ ಮಕ್ಳು ಎಲ್ಲ ಬರೀ ರೈಸ್ ಎಲ್ಲ ಮಾಡಿದ್ವಿ.
ನಾನು ಸ್ವಲ್ಪ
ಸುಮಾರು ಬಂದು ಅದು ಹೊಗೆಗೆ ಸರಿಯಾಗಿ ಬರ್ತಾ ಇಲ್ಲ. ಎತ್ತು ಪಾಟ್ ಹೊಡೆದಾಕ್ಬಿಟ್ಟಿಯ.
ನಮ್ದಾಯ್ತು.
Clap clap clap.
Finally success ಆಗಿದೆ. ಆಯಿಲ್ ಹಾಕ್ಬಿಟ್ಟಿದ್ದೀನಿ.
ಏನಾರು ಕಾಣಿಸ್ತಿದೆ ಫ್ರೆಂಡ್ಸ್? ನನಗಂತೂ ಕಾಣಿಸ್ತಾ ಇಲ್ಲ. ನೋಡಿ ಎಂತಾಗಿ ನೋಡಿ, ಆನ್ ಆಗೈತ ನೋಡು. ಫ್ರೆಂಡ್ಸ್, ರೌಡಿ ಆದ್ರೆ ಏನೇನೋ ತಿಳ್ಕೊಬೇಡಿ, ಅವ್ರವ್ರದ್ದು ನಿಕ್ ನೇಮ್ ಇದು.
ಅನ್ಕೊಂಡು ಇವಾಗ ಯಾಕೆ ಹೋದ್ರೆ ಗೊತ್ತಾಯ್ತಲ್ಲ ಇದು.
ಚಿನ್ನಿ, ಯಾವ್ದಾರು ಒಂದು ಸಾಂಗ್ ಹೇಳು, ಟೈಮ್ ಪಾಸ್ ಆಗ್ಲಿ.
ಗೈಸ್, ಇಲ್ಲಿ ಎಷ್ಟು ಓಪನ್ ಐತೆ, ಆದ್ರೂ ಇಲ್ಲೇ ಕುತ್ಕೋತೈತೆ, ಆಚೆನೆ ಐತೆ ಗಾಳಿ.
ಆಡು ಸದ್ವಿಕಾ, ಒಂದ್ ಸಾಂಗ್. ನಿಮ್ಮ ಅಮ್ಮಂಗೆ ಹೆಲ್ಪ್ ಮಾಡಲ್ವಾ?
ಸ್ವಲ್ಪ ಉಪ್ಪು ಸುತ್ತ ಮಾಡಿ ಒಳಗಡೆ ಹಾಕಿ
ಯಾರ್ದು ಕಣ್ಬಿಡಲ್ಲ.
ದಪ್ಪ ಉಪ್ಪಿಲ್ಲ, ಸಣ್ಣ ಉಪ್ಪಿಲ್ಲ.
ಅದೇ.
ಏನೋ ಹೇಳ್ಕೊಟ್ಟಿದ್ದಾರೆ, ಅದೇನೋ ಮಾಡ್ಬೇಕಂತೆ.
ಏನ್ ಮಾಡ್ಬೇಕು?
ಸುತ್ತ ಮಾಡಿ ಒಳಗಡೆ ಹಾಕು.
ಏನಕ್ಕೆ ಏನಕ್ಕೆ?
ಕಣ್ಬಿಡ್ಬಾರ್ದಂತ.
ಮತ್ತೆ ಆಫ್ ಆಯ್ತು ಕಣೋ.
ಅದಾದ್ಮೇಲೆ.
ಫ್ರೆಂಡ್ಸ್, ಇವ್ರದ್ದು ಮೋಸ. ಇವ್ರು ಏನು ಮಾಡ್ತಾ ಇಲ್ಲ, ಎಲ್ಲ ರೌಡಿನೇ ಹೆಲ್ಪ್ ಮಾಡ್ತಾ ಇರೋದು. ಜಯಪ್ರಕಾಶ್.
ಸದ್ಯ.
ನೋಡಿ, ಇಲ್ಲಿ ಸಾಲ್ಟ್ ಹಾಕ್ತಿದ್ದಾನೆ. ಕಳ್ಳ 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 ಕಳ್ಳ. ಇಮಾನಿ ಸಾಲ್ಟ್ ಹಾಕ್ತಿದ್ದಾನೆ.
ಅದೇ.
ಸಾಕು, ಇವನು ಏನು ಮಾಡ್ತಾ ಇಲ್ಲ. ಇಲ್ಲಿ ನಾನು ಇಮಾನಿ ಎಷ್ಟೊತ್ತು ಮಾಡಿದೀವಿ ಗೊತ್ತಾ? ಓ, ಲಾಸ್ಟ್ ಅಲ್ಲಿ ಬಂದಿದ್ದು, ಲಾಸ್ಟ್ ಅಲ್ಲಿ.
ನೀವು ಸುಮ್ಮನೆ ಕೂತಿದ್ರ ನೋಡಿ.
ಲಾಸ್ಟ್ ಅಲ್ಲಿ ಬಂದಿದ್ದು ಅವನು ರೌಡಿ.
ಲಾಸ್ಟ್ ಅಲ್ಲಿ ಬಂದ್ಬಿಟ್ಟು.
ಸಾಕು ಬಿಡು ರೌಡಿ.
ನಾವೇ ವಿನ್ ಆಗೋದು ಗೈಸ್. ನಾವ್ ಫಸ್ಟ್ ಫಿನಿಶ್ ಮಾಡಿದೀವಿ. ಆಮೇಲೆ ನಾವ್ ಯಾರು ಹೆಲ್ಪ್ ತಗೊಂಡಿಲ್ಲ, ಅವ್ರು ಆರಾಮಾಗಿ ನಿಂತವ್ರೆ, ಏನು ಮಾಡ್ತಾನೂ ಇಲ್ಲ. ಫಸ್ಟ್ ಫಿನಿಶ್ ಮಾಡಿಲ್ಲ, ಅದಕ್ಕೆ ನಾವೇ ವಿನ್ನರ್. ಸುಮ್ನೆ ಅನ್ಕೊಂಬಿಡಿ, ನಾವೇ ವಿನ್ನರ್.
ನೋಡಿ ಪಾಪ ಇವಳಿಗೆ ಎಷ್ಟು ಕಷ್ಟ.
ತುಂಬಾ ಮಾತಾಡ್ತಾರೆ.
ಇವಳು ಎಷ್ಟೇ ಫ್ರೆಂಡ್ಸ್ ಬಂದ್ ಬಂದ್ ಹಾಕ್ತಿದ್ದಾಳೆ.
ನನಗಿಷ್ಟ guys green biryani. Not green biryani,
ಹಸಿರು ಬಿರಿಯಾನಿ, ಹಸಿರು ಬಿರಿಯಾನಿ.
ಕರ್ಗಿ.
ಅದು ಇದು ಇದು ಇವನು ಅವನೆಲ್ಲ ಕರ್ಗೆ ಕರ್ಗೆ. ನಾನು ಬೆಳ್ಳಗಿದ್ದೀನಿ, ನಾನು ಬೆಳ್ಳಗಿದ್ದೀನಿ ನೋಡು.
ವೈಟ್ ಕಿರೆ ಅದು. ಬರೀ ಅನ್ನ ಮತ್ತೆ ಬರೀ ಚಿಕನ್ ತಿಂತಾರೆ ಇವ್ರು. ಯಾಕಂದ್ರೆ ವೀಟ್
ಚಿನ್ನ, ಅದಕ್ಕೆ ತೊಳ್ಕೊಬೇಡಿ.
ಏಯ್, ನಮ್ ಕಡೆಯವ್ರು ಯಾಕೆ ಹೆಲ್ಪ್ ಮಾಡ್ಬೇಕು ನಿಂಗೆ?
ಹೋಗ ಸದ್ವಿಕ.
ಏನು?
ಚಿನ್ನಿ, ಹೆಲ್ಪ್ ಮಾಡ್ಬೇಡ ಚಿನ್ನಿ.
ಎಲ್ಲ ಅನ್ಕೊಂಡ್ಬಿಟ್ಟಿದ್ದೀರಾ, ಬರುತ್ತೆ.
ನೋಡಿರಿ.
ಹೊಡೀರಿ, ಹೊಡೀರಿ, ಹೊಡೀರಿ.
ಚಿನ್ನಿ, ನೀನ್ ಹೊಡಿಬೇಡ ಚಪ್ಪಾಳೆ.
Thank you, thank you, thank you. ಅವ್ನು ಏನ್ ಮಾಡಿದಾನೆ ಗೊತ್ತಾ? ಸಕ್ಕ ಸಾಹಸ ಮಾಡಿ ಊದಿ ಊದಿ ಅಂತ ನಾನು ಜಸ್ಟ್ ಹಿಂಗ್ ಮುಂದೆ ತಳ್ಳಿದ್ದು ಕತ್ಕೊಂಡ್ಬಿಟ್ಟಿದ್ದು ಫ್ರೆಂಡ್ಸ್.
ಆಗ್ಲೇ ಬಂದು ಒಂದ್ ಸ್ವಲ್ಪ ಹಿಂಗ್ ಮುಂದಕ್ಕೆ ಮಾಡ್ಬಿಟ್ಟಿದ್ರೆ ಆಯ್ತೈತಲ್ಲ ಕವಿ.
ಭಾಳಷ್ಟು ಜನ ಡಿಕ್ಷನರಿಯಲ್ಲಿ ನೋಡಿದ್ರೆ ನನಗೆ ಅದು ಜೀನ್ಸಲ್ಲೇ ಬಂದಿದೆ ಸರ್.
ರೈಸ್ ಆಗ್ತಾ ಇದೆ.
ಮನೆ
ಮಾಡೋದ್ ನೋಡ್ತಾ ಕೂತೀನಿ.
ಕೂತಿಲ್ಲ ನೀನು,
ಮಲ್ಕೋ ಕೂತಿರೋ ಥರನೇ ಅನ್ಸುತ್ತೆ.
ಮಲ್ಕೊಬಿಟ್ಟಿದ್ದಾಳೆ.
ಆರಾಮಾಗಿ ಮಲ್ಗಿರಲ್ಲ, ಇವರೆಲ್ಲ ಮಾಡಾದ್ಮೇಲೆ ತಿನ್ಬೇಕಾರೆ ಎದ್ದೇಳಿಸ್ತಾರೆ.
ನಿನ್ ಪ್ರಕಾರ ಯಾರು ಚೆನ್ನಾಗಿರುತ್ತೆ?
ನಮ್ದೇ ಚೆನ್ನಾಗಿ, ನಮ್ದೇ.
ನಿನ್ ಪ್ರಕಾರ ಯಾರು ಚೆನ್ನಾಗಿರುತ್ತೆ?
ಆಂಟಿಗೆ ಒಟ್ಟು ನಮ್ದು.
ವಾ.
ಬಾಹುಬಲಿ ನೀನು? ಇಬ್ರಿಗೆ.
ದೊಡ್ಡ ಯಾವನಾರ ಓಟ್ ಮಾಡ್ಕೊಂಡ್ರೆ ಕಾಲೇಜ್ ಗ್ರೌಂಡ್ ಅಲ್ಲಿ ಅಟ್ಟ ಆಡ್ಸ್ಕೊಂಡು ಹೊಡಿತೀನಿ. ಏಯ್,
ನೋಡಿ, ಇವ್ರದ್ದು ಮನೆ ಅಂತ ಓನರ್ ಅಂದ್ಬಿಟ್ಟು ಇವಳಿಗೆ ಸಪೋರ್ಟ್ ಜಾಸ್ತಿ.
ಏನ್ ನಾನಿಲ್ಲ ಓನರ್ ಇಲ್ಲಿ, ಏನ್ ನಾನಿಲ್ಲ ಓನರ್ ಇಲ್ಲಿ.
ಮನೆಗೆ.
ನಿನ್ನ ಮನೆ ಕೊಳ್ಳೇಗಾಲದಲ್ಲಿದೆ ಮನೆ.
ಅವನು ಅವಂದೇನು?
ಅವನ್ದು ಎಲ್ಲೂ ಇಲ್ಲ, ಕೊಳ್ಳೇಗಾಲದಲ್ಲಿ ಇರೋದು ಇಮಾನಿ ಮನೆ.
ಪಾಳ್ಯದಲ್ಲಿರೋ ತಪ್ಪನ ಮನೆ, ಇಲ್ಲಿರೋದು ಅಮ್ಮನ ಮನೆ. ಸದ್ಯಕ್ಕೆ ನಿಂದ ಎಲ್ಲೂ ಇಲ್ವಲ್ಲಪ್ಪ. ಅವ್ನ್ ಮದ್ವೆ ಆದ್ಮೇಲೆ ಕಟ್ಟಿಸ್ತಾನಲ್ಲ, ಅದು ಅವನ್ ಮನೆ.
ನಿಮ್ ಮದ್ವೆ ಆದ್ಮೇಲೆ ಅವನೇ ಇರುತ್ತಾನೆ ಒಬ್ನೇ.
ಅಲ್ಲ, ನಾನ್ ಬೇರೆ ಕಡೆ ಮನೆ ಕಟ್ಟಿಸ್ತೀನಲ್ಲ.
ಅವನ ಹೆಂಡತಿ ಮನೆಗೆ ಹೋಗ್ತಾವ ನಾವು.
ನಾವು ಕಳಿಸ್ಬಿಡ್ತೀವಿ ಹೆಂಡತಿ ಮನೆಗೆ. ಇನ್ ಮನೆ ಅಳಿಯ ಮಾಡ್ಕೊಂತೀವಿ ನಾವು ಅಲ್ವಾನೆ?
ಮನೆ ತಂದು ಕಳ್ಸಿ ಅಂದ್ರೆ ಮನೆ ಮಾಡ್ತಾರೆ.
ಸದ್ವಿಕಾ ಇರ್ರ.
ಅದೇ ಒದಿತಾರಲ್ಲ, ಸದ್ಯಕ್ಕೆ ಮಾಡ್ಬೇಕಾ?
ಏನು ಅವಳು ಹೇಳಿದ್ದು?
ಅದೇ ಏನದು ಹೊಸ್ಲು ಹೊಸ್ಲು ಒದಿತಾರಲ್ಲ ಅಕ್ಕಿ ಇಟ್ಬಿಟ್ಟು, ಅದನ್ನ ಸದ್ವಿಕ ಒದಿತಾರಂತೆ.
ಅಲ್ಲ, ಮನೆ ಇದ್ ಮಾಡ್ಬೇಕಂದ್ರೆ ಅವನೇ ತಾನೇ ಮಾಡ್ಬೇಕದನ್ನ.
ಕರೆಕ್ಟ್.
ಗರ್ಲ್ಸ್ ಎಲ್ಲ ಇದೇನು ಅದೇನು ಅಂತ.
ಸರಿ, ಇವಾಗ ಮದ್ವೆ ಆಗ್ತಿ ಹೇಳು, ಯಾವಾಗ ಆಗ್ತಿ ಹೇಳು? ಕೇಳು ಕವಿ.
ಯಾವಾಗ ಆಗ್ತೀಯಾ?
ಹೇಳು, ಮೈಕಿಂದ ಹೇಳಪ್ಪ.
ಯಾವಾಗ ಆಗ್ತೀಯಾ?
ಯಾವಾಗೂ ಆಗಲ್ಲ.
ಒಂಟಿಯಾಗಿರ್ತೀಯಾ?
ಇದೇ ರೆಕಾರ್ಡ್ ಮಾಡ್ಕೊಂತೀನಿ.
ಸೇಮ್ ಬಿಂದು ತರ.
ಓ,
ನೋಡಿ ಫ್ರೆಂಡ್ಸ್, ನನ್ನ ಎಕ್ಸಾಂಪಲ್ ಕೊಡ್ತಿದ್ದೇನೆ. ಯಾಕವ್ರು ಅನ್ಕೋಬಿಡಿ, ಅವ್ರವ್ರ ಏಜ್ ಕೇಳ್ತೀನಿ ಇವಾಗ. ಹೇಳು ನಿನ್ನ ಏಜ್.
ಸುಮ್ನೆ ಹೇಳು, ಯಾಕಂದ್ರೆ ಚಿಕ್ಕ ಮಕ್ಳು ಅನ್ಕೊಂಡಿರ್ತಾರೆ.
14.
ನೋಡಿ, ಸ್ವಲ್ಪ ನಿಂತ್ಕೊಳ್ಳಪ್ಪ, ನಿಂತ್ಕೊ.
ನೋಡಿ ಫ್ರೆಂಡ್ಸ್, ನಮ್ ಸದ್ವಿಕ್ಕಿಂತ
14 ಇಯರ್ಸ್.
ನೋಡಿದ್ರೆ ಅವನೀಗ
8th standard.
ನೀನು?
12.
12 ಅಂತ. ನೀನು?
10.
2 ಇಯರ್ಸ್ ಡಿಫ್ರೆನ್ಸಾ?
ಸದ್ವಿಕಾ ನಿಂತ್ಕೋತಾನೆ. ಸದ್ವಿಕಾ.
ಸದ್ವಿಕಾ, ಅಯ್ಯಯ್ಯೋ, ಕ್ಯಾಮ್ರಾ ಸಾಲ್ತಾ ಇಲ್ಲ.
How old are you? 6 years ಅವನಿಗೆ ನೋಡಿ.
ಕ್ಯಾಮ್ರಾನೇ ಸಾಲ್ತಿಲ್ಲ.
ಮನೆಗೆ ನಂದೆಲ್ಲ ಗೊತ್ತಿರುತ್ತೆ ಬಿಡು.
ನಾನು ಫಸ್ಟ್ ಸ್ಟ್ಯಾಂಡರ್ಡ್ ಅಷ್ಟಕ್ಕೂ.
ಎಷ್ಟು?
First standard.
ಎಷ್ಟಕ್ಕೂ?
ಹ್ಞೂ, ಸುಮ್ಮನೆ ಕೂತಿದ್ದಾಳೆ.
ಆಕ್ಚುಲಿ ಇದು ಸದ್ವಿಕ್ ಮತ್ತೆ ಅಮ್ಮನ್ ಟೀಮ್ ಅಲ್ಲ, ಬರೀ ರೌಡಿ ಟೀಮ್ ಇದು.
ಇಲ್ಲ, ಎಲ್ಲ ಒಂದೇ. ಇದು ಬಾಯಿ ಅಗ್ಲಾಯ್ತದೆ.
ರೌಡಿ ಟೀಮ್.
ಅದೇ
ಅವ್ರಿಬ್ರು ಏನಂದ್ರೆ ಏನ್ ಮಾಡ್ತಿಲ್ಲ, ಅಲ್ಲಂತೂ ಆರಾಮಾಗಿ ಕೂತವ್ರೆ, ಇಲ್ಲೂ ಅಷ್ಟೇನೆ.
ನೋಡಿ ಎಲ್ಲ ಹೆಂಗ್ ಕೂತಿದ್ದಾರೆ.
ನಾವಿಬ್ರೇ ಕಷ್ಟಪಟ್ಟು ಅಷ್ಟು ಇದ್ರಲ್ಲಿ ಮಾಡಿದೀವಿ.
ಆ ರೌಡಿ ಒಲೆ ಕೊಟ್ಟಿಲ್ವಾ?
ಏನು ಅವ್ನ್ ಒಲೆ ಹಚ್ಕೊಟ್ಟವ್ರೆ, ಬೇಯಿಸಿರೋದು ಮಾಡಿರೋದೆಲ್ಲ ಯಾರು? ನಾವ್ ತಾನೆ.
ಮತ್ತೆ ಊದಿರೋದು ಯಾರು?
ಊದಿರೋದು, ಊದಿದರು.
ಊದಿದರು.
ಯಾವ್ದಕ್ಕೆ ಊದಿದ್ದಾರೆ?
ಓದಿದರು ಒಲೆಯ ಹಚ್ಚಬೇಕು.
ಒಲೆಯ ಊದಬೇ ಊದಬೇಕು ಅನ್ಸುತ್ತೆ ಸರ್.
ಗೈಸ್ ಮಲ್ಕೊಳ್ಳೋಣ ಬನ್ನಿ.
ಓದಿದರು.
ಆಯ್ತಾ ನಿಮ್ದು ಬಿರಿಯಾನಿ?
ಬಿರಿಯಾನಿ ಹಾಕಿದ ಖುಷಿ ಆಗ್ತಾ ಇದೆ ಬಿರಿಯಾನಿ ಆಗಿರೋದು.
ಗೈಸ್ ನೋಡಿ ಯಾರು ಮಾಡಿರೋದು?
ಸಾಲ್ಟ್ ರೌಡಿ ಓನ್ಲಿ.
ಅದು ಅವ್ರದ್ದು ಜಾಸ್ತಿ ಆಗೋಯ್ತು, ನಮ್ದೇ ಸ್ವಲ್ಪ ಆಗಿರೋದು.
ಟೇಸ್ಟು
ಟೇಸ್ಟ್ ನಮ್ದೇ. ನೋಡಿ, ಇವಾಗ ಲಾಸ್ಟ್ ಮೂಮೆಂಟ್ ಚೆನ್ನಾಗಿ ಉರಿತಾ ಇದೆ. ಲಾಸ್ಟ್ ಮೂಮೆಂಟ್ ಅಷ್ಟೊಂದಿನ ಅಷ್ಟು ಕಷ್ಟಪಟ್ಟಿದೆ.
ವಿತೌಟ್ my permission ನಾನು ಮಾಡಿರೋದನ್ನ ಎತ್ಕೊಂಡು ತಿಂತಿದ್ದಾಳೆ. ಅದ್ರಲ್ಲಿ ಇವಳು ಬೇರೆ ಹೆಲ್ಪ್ ಮಾಡ್ತಿದ್ದಾಳೆ ಮನೆ.
ಗೈಸ್ ನೀವ್ ಇರ್ಬೇಕಿತ್ತು, ಅವರು ಹೇಳ್ತೀನಿ.
ನೋಡಿ ಏನೋ.
ಮೂರ್ ಜನಕ್ಕೆ ಫಸ್ಟ್ ಹಾಕೊಡು.
ಫ್ರೆಂಡ್ಸ್, ಪ್ಲೇಟ್ಸ್ ತಂದಿಲ್ಲ, ಅದಕ್ಕೆ ಇದಿಲ್ಲ.
ಅನ್ಕೋಬೇಡಿ ಇವ್ರ ಮನೇಲಿ ಪ್ಲೇಟ್ಸ್ ಇಲ್ಲ ಅಂತ. ಇದೆ, ಆದ್ರೆ ತಂದಿಲ್ಲ, ಸಾರಿ.
ಇವ್ರ ಮನೆ ಅಂದ್ರೆ
ನಮ್ಮನೆ.
ವಿಡಿಯೋ ನೋಡ್ತಿರ್ತಾರಲ್ಲ, ಇವ್ರ ಮನೆ ಪ್ಲೇಟ್ ಇಲ್ಲ ಅಂತಾರೆ ಅವ್ರು.
ರೈಸ್ ಹಾಕಿ.
ಅಯ್ಯೋ, ಹಾಕ್ತಾ ಇದ್ದೀನಿ. ಫಸ್ಟ್ ಪೀಸ್ಗಳು ಹಾಕ್ಬೇಕು ನೀರು.
ಬೇರೆ ಬೇರೆ ಟೀಮ್ ಅವ್ರಿಗೆ ಕೊಡೋಣ ಅನ್ನೋದಿಲ್ಲ ಗೈಸ್ ಅವ್ರಿಗೆ.
ನಮ್ದು
ಅವ್ರದ್ದು ಮಾತ್ರ ಅವ್ರು ಮಾತ್ರ ನಮ್ ತಿನ್ಕೊಬಿಟ್ಟು.
ನಮ್ದು ಗೊತ್ತಿಲ್ಲದೆ ಎತ್ಕೊಂಡು ತಿಂದಿದ್ದಾರೆ. ಹೇಗಿದೆ?
ಇದೇ ಇದೆ ಫಸ್ಟ್ ಅವ್ರು ತಿನ್ಲಿ, ಆಮೇಲೆ ಕೇಳೋಣ.
ಇರಿ, ಜಡ್ಜಸ್ ತಿಂದರ? ಯಾವ್ದು ಚೆನ್ನಾಗಿದೆ? ಹ್ಞೂ ಅಂತಂದೆ ಮತ್ತೆ ಆನೆಸ್ಟ್ ರಿವ್ಯೂ ಕೊಡು.
ಬಿರಿಯಾನಿ.
ನೋಡಿ ಫ್ರೆಂಡ್ಸ್, ನಿಜ ಹೇಳು, ಆಂಟಿ ಮಾಡಿದ್ರು, ಅವ್ರು ಮಾಡಿದ್ರು, ಇವ್ರು ಮಾಡಿದ್ರು ಹೇಳಂಗಿಲ್ಲ.
ಟೇಸ್ಟ್ ಮಾಡಿ ಹೇಳಿ.
ಬಿರಿಯಾನಿ ರೈಸ್ ಚೆನ್ನಾಗಿದೆ. ಬಿರಿಯಾನಿ.
ನೋಡಿ ಎಲ್ಲ.
ಬಿರಿಯಾನಿ.
ಮಾಡ್ತಾನೂ ಇಲ್ಲ, ಫಸ್ಟ್ ಫಿನಿಶ್ ಮಾಡಿಲ್ಲ, ಅದಕ್ಕೆ ನಾವೇ ವಿನ್ನರ್. ಸುಮ್ಮನೆ ಅನ್ಕೊಂಬಿಡಿ ನಾವೇ ವಿನ್ನರ್.
ಪಾಲಿಸು.
ನಿಜ ಹೇಳು ನೀನುವೆ.
ನಮ್ದೆ ನನ್ ಖಾರಾಗೆ ಉಳ್ಳುಳ್ಳ ಸಗದಾಯ್ತು.
ಹಾ, ಎಲ್ಲ ಸುಳ್ಳು ಹೇಳ್ತಿದ್ದಾರೆ, ಎಲ್ಲ ಸಪೋರ್ಟ್ ಮಾಡ್ತಿದ್ದಾರೆ ಇವಳಿಗೆ.
ನೋ ಫ್ರೆಂಡ್ಸ್,
ಇದು ಕೊಬ್ಬರಿ ಹಾಕಿದ್ದದಕ್ಕೆ ಇದು ಚೆನ್ನಾಗೈತೆ.
ಚೆನ್ನಾಗೆ.
ಚೆನ್ನಾಗಾಗೈತೆ.
ಯಾರು ಇಷ್ಟ ಆಯ್ತು?
ನಿಜ ಹೇಳು.
ಚಿಕನ್ದು.
ಗ್ರೇವಿ ತಾನೇ? ಈಗ ನಿಜ ಹೇಳಪ್ಪ.
ನಿಜ ಹೇಳಪ್ಪ.
ಅವನು ಬಿರಿಯಾನಿ.
ನಿಜ, ಬಿರಿಯಾನಿ ಬಿರಿಯಾನಿ.
ನಿಜ ಹೇಳು ಸತಿ ಈ ವಿಡಿಯೋ.
ಓಕೆ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಸರ್ಕಸ್ ಮಾಡಿ ಅಂತೂ ಇಂತೂ ಫೈನಲ್ ಆಗಿ ಒಳ್ಳೆ ಟೇಸ್ಟ್ ಬಂದಿದೆ. ಬಟ್ ಏನು ಗೊತ್ತಾ, ನಾವು ಯಾವಾಗಲೂ ಗ್ಯಾಸ್ ಸ್ಟವ್ ಮೇಲೆ ಮಾಡ್ಕೊಂಡು ತಿಂತೀವಲ್ಲ, ಇರೋ, ಇಷ್ಟು ದಿನ ನಾವು ಗ್ಯಾಸ್ ಸ್ಟವಲ್ಲಿ ಮಾಡ್ಕೊತಾ ಇರ್ತೀವಿ. ಬಟ್ ಅದ್ರ ಟೇಸ್ಟ್ಗೂ ಇವತ್ತು ನಾವು ಒಲೆಯಲ್ಲಿ ಮಾಡ್ಕೊತಿದ್ದಿರೋ ಟೇಸ್ಟ್ಗೂ, ಅದು ಮಡಿಕೆಯಲ್ಲಿ ಮಾಡಿರೋದ್ರಿಂದ ಸಿಕ್ಕಾಪಟ್ಟೆ ಟೇಸ್ಟ್ ಇದೆ. ನಿಜವಾಗ್ಲೂ ಎರಡೂ ಚೆನ್ನಾಗಾಗಿದೆ. ಸಾಲ್ಟ್ ಆಗಿರ್ಬೋದು, ಖಾರ ಆಗಿರ್ಬೋದು, ಎವ್ರಿಥಿಂಗ್ ಸಖತ್ತಾಗಿದೆ. ನೆಕ್ಸ್ಟ್ ಟೈಮ್ ಇನ್ನೊಂಥರ ಏನಾದ್ರು ಡಿಫ್ರೆಂಟಾಗಿ ಟ್ರೈ ಮಾಡ್ತೀವಿ. ಬಟ್ ಏನಂದರೆ ಇದು ಕ್ರೆಡಿಟ್ ಎಲ್ಲ ಇವನಿಗೆ ಹೋಗಬೇಕು, ಜಯಪ್ರಕಾಶ್ಗೆ. ಅವನಿಂದನೇ, ಅವನಿಲ್ಲ ಅಂದರೆ ಇದೆಲ್ಲ ಆಗ್ತಾನೆ ಇರಲಿಲ್ಲ. Thanks ಅವನಿಗೆ. ಅವ್ನಿಗೆ ಏನಾದರೂ ಕೊಡ್ಸೋಣ ನೆಕ್ಸ್ಟು. ಓಕೆ, I think ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ and please do subscribe. Thank you all.
ಅಷ್ಟೇ.